ಶಿರಸಿಯ ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆ ಹಾಗೂ ಭಾರತೀಯ ಅಂಚೆ ಇಲಾಖೆ ಸಹಯೋಗದಲ್ಲಿ ಶಿರಸಿಯ ನೆಮ್ಮದಿ ಕುಟೀರದ ಆವರಣದಲ್ಲಿ ನನ್ನ ದೇಶ ನನ್ನ ಹೊಣೆ ಅಂಗವಾಗಿ ವಿಶೇಷ ಅಂಚೆ ಚೀಟಿ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ತುಂಬ ಅಂಚೆ ಚೀಟಿನ ಅಂಟಿಸಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಇಲ್ಲಿ ತುಂಬ ಹಳೇದು ಹೊಸದು ಎಲ್ಲದೂ ಇದೆ. ನಮಗೆ ತುಂಬ ಖುಷಿ ಆಯಿತು.
ಇಲ್ಲಿ ತುಂಬ ಸ್ಟಾಂಪ್ಗಳನ್ನು ಹಚ್ಚಿದ್ದಾರೆ. ತುಂಬ ಹೊಸದು ಇದೆ, ಹಳೇದು ಇದೆ. ನಂಗೆ ತುಂಬ ಖುಷಿ ಆಯಿತು. ಜೈ ಭಾರತ್.
ವಿನಾಯಕ್ ಧೀರನ್ ಅಂತ, ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟಿಂದ, ಜೊತೆನಲ್ಲಿ ಮಾಜಿ ಸೈನಿಕನೂ ಹೌದು. ಇವತ್ತು ನಾವು ಇಲ್ಲಿ ನೆಮ್ಮದಿ ಕುಟೀರದಲ್ಲಿ ಅಂಚೆ ಚೀಟಿ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದೇವೆ. ಇಲ್ಲಿ ಇರುವಂಥ ಮುಖ್ಯ ಅಂಚೆ ಚೀಟಿಗಳು ಅಂತಂದರೆ ಒಂದು ಡಿಫೆನ್ಸ್ ಬಗ್ಗೆ ಇದೆ, ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ಮತ್ತು ನಮ್ಮ ದೇಶಕ್ಕಾಗಿ ದುಡಿದಂಥ ಈವನ್ ಸಾಮಾಜಿಕ ಕಾರ್ಯಕರ್ತರಿರ್ಬೋದು, ಪ್ರಾಣಿ ಪಕ್ಷಿಗಳು ಎಲ್ಲದ್ರ ಬಗ್ಗೆನೂ ಸ್ಟಾಂಪ್ ಇದೆ. ಇದನ್ನು ನಾವು ಮಾಡಿದ್ದ ಮುಖ್ಯ ಉದ್ದೇಶ ಏನು ಅಂದರೆ, ಮಕ್ಕಳಲ್ಲಿ ಆ ಒಂದು ರಾಷ್ಟ್ರಪ್ರೇಮ, ರಾಷ್ಟ್ರಭಕ್ತಿ ಬೆಳೀಲಿ ಅಂತ ಮೊದಲನೇ ಕಾರಣ. ಇದು ಈ ಆಗಸ್ಟ್ 15ರ ಪೂರ್ವಭಾವಿಯಾಗಿ ನಾವು ಮಾಡಿದ್ದು. ಮತ್ತು ಇನ್ನೊಂದು ಮಾತು ಏನಪ್ಪ ಅಂತಂದರೆ, ಇದನ್ನು ಮಕ್ಕಳಲ್ಲಿ ಒಂದು ಹವ್ಯಾಸವನ್ನಾಗಿ ಬೆಳೆಸಿ ಅವರು, ಇದು ನಮ್ಮಲ್ಲಿ ಒಂದು ಪೋಸ್ಟಲ್ಲಿ ಒಂದು ಕಾರ್ಯಕ್ರಮ ಇದೆ, ಲೈಕ್ ದೀನ್ ದಯಾಳ್ ಸ್ಪರ್ಶ ಯೋಜನೆ ಅಂತ. ಈ ಸ್ಟ್ಯಾಂಪ್ಗಳನ್ನು ಕಲೆಕ್ಟ್ ಮಾಡಿ ಇದರ ಒಂದು ಪ್ರಾಜೆಕ್ಟನ್ನು ಅಟೆಂಡ್ ಆಗಿ ಅವ್ರು ಏನಾದರೂ ಒಂದು ಪರೀಕ್ಷೆನ ಬರೆದು ಪಾಸಾದರೆ ಅವರಿಗೆ ವರ್ಷಕ್ಕೆ 6,000 ರೂಪಾಯಿ ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ತೀವಿ. ಅದಕ್ಕಾಗಿ ಆ ಮಕ್ಕಳಲ್ಲಿ ಈ ಒಂದು ಉತ್ತೇಜನ ಬರಲಿ, ರಾಷ್ಟ್ರ ಪ್ರೇಮ ಬೆಳೀಲಿ ಮತ್ತು ಈ ಸ್ಟ್ಯಾಂಪ್ಗಳು ನಮ್ಮ ಸಂಸ್ಕೃತಿಯ ಪ್ರತೀಕಗಳು ಆ್ಯಕ್ಚುಲಿ. ಹಾಗಾಗಿ ಇದನ್ನು ನೋಡೋದ್ರಿಂದ ಮನಸ್ಸಿನಲ್ಲಿ ಒಂದು ರೀತಿಯ ನಮ್ಮ ಸಂಸ್ಕೃತಿ ಬಗ್ಗೆ ಅವರ ಮನಸ್ಸಿನಲ್ಲಿ ಭಾವನೆಗಳು ಬರಲಿ ಅನ್ನೋ ಉದ್ದೇಶದಿಂದ ನಾವು ಈ ಸ್ಟ್ಯಾಂಪಿನ ಪ್ರದರ್ಶನವನ್ನು ಮಾಡಿದ್ದೇವೆ.
ಅಷ್ಟೇ ಅಲ್ಲ, ಸಾರ್ವಜನಿಕರಿಗೂ ಕೂಡ. ಇಲ್ಲಿ ಆಗಲೇ ಸಾಕಷ್ಟು, ನಿನ್ನೆಯಿಂದಲೂ ಸಾಕಷ್ಟು ವಿದ್ಯಾರ್ಥಿಗಳು ಬಂದು ಹೋಗ್ತಿದ್ದಾರೆ ಹಾಗೂ ಇತರರು ಬಂದು ಹೋಗಿದ್ದಾರೆ, ವಿಸಿಟರ್ಸ್ಗಳು. ಸ್ವಲ್ಪ ಈ ಅಂಚೆ ಚೀಟಿ ಸಂಗ್ರಹದಲ್ಲಿ ಆಸಕ್ತಿ ಇದ್ದವರು ಕೂಡ ಕೆಲವರು ಬಂದು ಹೋಗಿದ್ದಾರೆ. ಹಾಗೆ ಇವತ್ತು ಸಾಕಷ್ಟು ಜನ ಬರ್ತಾನೆ ಇದ್ದಾರೆ, ಸಂಜೆವರೆಗೂ ಇರುತ್ತೆ. ಎಲ್ಲರೂ ಗಮನಿಸಿರ್ಬೋದು ಇಲ್ಲಿ ಹೇಗೆ ಕಲೆಕ್ಷನ್ಸ್ಗಳು. ಇದು ಒಂದು ಅವರ ಕಲೆಕ್ಷನ್ನ ಒಂದು ಸಣ್ಣ ಭಾಗ ಅಷ್ಟೇ. Because ಅವರ ಹತ್ರ ಇರುವಂಥ ಕಲೆಕ್ಷನ್ಗಳದು ಲಕ್ಷಾಂತರ ಕೋಟ್ಯಾಂತರ ಮೌಲ್ಯ ಬೆಲೆ ಬಾಳುವಂಥದ್ದು ಅವ್ರ ಹತ್ರ ಇರೋದು. ಅದರಲ್ಲಿ ಒಂದು ಸಣ್ಣ ಭಾಗನ ಇಲ್ಲಿ ಸಿರ್ಸಿಯಲ್ಲಿ ಒಂದು ಪುಟ್ಟ ಪ್ರಯತ್ನ ನಮ್ಮದು ಇಲಾಖೆ ವತಿಯಿಂದ. ಏನಂತಂದ್ರೆ, ಇದ್ರ ಬಗ್ಗೆ ಒಂದು ಹವ್ಯಾಸದ ಬಗ್ಗೆ ಜನರಿಗೆ ತಿಳಿಲಿ ಹಾಗೂ ಇದರ ಇಂಪಾರ್ಟೆನ್ಸ್ ಏನು ಅಂತ ಹೇಳಿ. ಸೊ ನಮಗನ್ಸುತ್ತೆ ಇದೊಂದು ಅಂಚೆ ಚೀಟಿ ಅಂತ ಹೇಳಿ. ಇದರ ಹಿಂದೆ ಏನು, ಇದು ಟ್ರೆಷರ್ ಅಂತ ಕರಿತೀವಿ ನಾವು ಇದನ್ನು ಕರೆಯೋದು. ಒಂದು ನಾಲೆಜ್ ಭಂಡಾರನೂ ಹೌದು ಇದು. ಜೊತೆಗೆ ಜ್ಞಾನದ ಜೊತೆಗೆ ಇದು ಟ್ರೆಷರ್ ಅಂದರೆ ಸಂಪತ್ತು. Because ಇಲ್ಲಿ ಕಾಣುವಂಥ ಸ್ಟಾಂಪ್ಸ್ಗಳನ್ನ ಕಮಮರೇಟಿವ್ ಸ್ಟಾಂಪ್ಸ್ ಅಂತ ಕರಿತೀವಿ. ಹೆಚ್ಚಾಗಿ ನೀವು ಅಂಚೆ ಕಚೇರಿಗಳಿಗೆ ಎಲ್ಲಾದರೂ ಹೋಗಿ ನಮಗೆ 5 ರೂಪಾಯಿ 10 ರೂಪಾಯಿ ಸ್ಟಾಂಪ್ ಬೇಕು ಅಂದರೆ ಈ ಥರದ್ದು ಯಾವ ಸ್ಟಾಂಪು ಸಿಗೋದಿಲ್ಲ ನಿಮಗೆ.
ನಮ್ಮ ದೇಶದ ಅತ್ಯಂತ ಹಳೆಯ ಅಂಚೆ ಚೀಟಿ ಹಾಗೂ ವಿಶೇಷ ಸಂದರ್ಭದ ಅಂಚೆ ಚೀಟಿಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಶಾಲಾ ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡೆದುಕೊಂಡರು. ಶಿರಸಿಯಿಂದ HAMSA news ವರದಿ.